ನಮಸ್ತೆ ಫ್ರೆಂಡ್ಸ್, Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಪಾವ್ ಬನ್ ಉಪಯೋಗಿಸ್ಕೊಂಡು ಒಂದು ಅದ್ಭುತವಾಗಿರುವಂಥ ಒಂದು ರೆಸಿಪಿ ಮಾಡ್ತಾ ಇರೋದು. ಎಲ್ರಿಗೂ ಇಷ್ಟ ಆಗುವಂಥ ಒಂದು ರೆಸಿಪಿ ಜೊತೆನೇ ಇವತ್ತು ಬಂದಿರೋದು. ಖಂಡಿತ ಫುಲ್ಲಾಗಿ ವಿಡಿಯೋ ನೋಡಿಬಿಟ್ಟು ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದಕ್ಕೂ ಮರಿಬೇಡಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ ಫುಲ್ ಡೀಟೇಲ್ ಆಗಿ ನೋಡುವ. ನೋಡಿ, ಅದಕ್ಕೋಸ್ಕರ ಮೊದಲೊಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ನಾನು ಅದಕ್ಕೆ ಒಂದು ಎರಡು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಸಣ್ಣಕ್ಕೆ ಕಟ್ ಮಾಡಿಟ್ಟಿರುವಂತಹ ಬೆಳ್ಳುಳ್ಳಿ ಒಂದು ಟೀ ಸ್ಪೂನ್, ಅದೇ ರೀತಿ ಒಂದು ಹಸಿಮೆಣಸಿನಕಾಯಿ ಕೂಡ ಸಣ್ಣಕ್ಕೆ ನೋಡಿ ಈ ರೀತಿ ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಮೊದಲು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಈ ರೀತಿ. ಸ್ವಲ್ಪ ಇದು ಫ್ರೈ ಆದಮೇಲೆ ಇದಕ್ಕೆ ಈರುಳ್ಳಿ ಸೇರಿಸಬೇಕು. ಈರುಳ್ಳಿನೂ ಅದೇ ರೀತಿ ಸಣ್ಣಕ್ಕೆ ಕಟ್ ಮಾಡಿರಬೇಕು. ಎರಡು ಈರುಳ್ಳಿ ತಗೊಂಡಿದ್ದೀನಿ. ಈರುಳ್ಳಿ ಕೂಡ ಸ್ವಲ್ಪ ಬಾಡಿದ ರೀತಿ ಆದರೆ ಸಾಕು, ಜಾಸ್ತಿ ಫ್ರೈ ಆಗಬೇಕಾದ ಅವಶ್ಯಕತೆ ಇಲ್ಲ. ನೋಡಿ, ಇವಾಗ ಈ ರೀತಿ ಬಂದಿದೆ, ಸಾಕು. ಇನ್ನು ಇದಕ್ಕೆ ನಾನಿಲ್ಲಿ ಅದೇ ರೀತಿ ಸಣ್ಣಕ್ಕೆ ಕಟ್ ಮಾಡಿಟ್ಟಿರುವಂತಹ ಟೊಮೆಟೊ ಕೂಡ ಸೇರಿಸ್ತಾ ಇದ್ದೀನಿ. ಇದು ಕೂಡ ಎರಡು ಟೊಮೆಟೊ ನಾನು ಹಾಕ್ಕೊಂಡಿದ್ದೀನಿ, ಒಂದು ಮೀಡಿಯಂ ಗಾತ್ರದ ಎರಡು ಟೊಮೆಟೊ. ಇನ್ನು ಈ ಟೊಮೆಟೊ ಚೆನ್ನಾಗಿ ಬೆಂದು ಒಳ್ಳೆ ಸ್ಮ್ಯಾಶ್ ಆಗಿ ಒಳ್ಳೆ ಪೇಸ್ಟ್ ಥರ ಸಿಗಬೇಕು. ನೋಡಿ, ಇವಾಗ ಟೊಮೆಟೊ ಎಲ್ಲ ಕರೆಕ್ಟಾಗಿ ಬೆಂದು ಸಿಕ್ಕಿದೆ ನಮಗೆ. ಇನ್ನು ಇದಕ್ಕಿರುವ ಮಸಾಲ ಪೌಡರ್ಸ್ ಎಲ್ಲ ಇವಾಗ ಸೇರಿಸಬೇಕು. ಅದಕ್ಕೋಸ್ಕರ ಮೊದಲು ಒಂದು ಕಾಲು ಟೀ ಸ್ಪೂನ್ ಅರಿಶಿನ ಹುಡಿ, ಕಾಲು ಟೀ ಸ್ಪೂನ್ ಜೀರಿಗೆ ಹುಡಿ, ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಕೊತ್ತಂಬರಿ ಹುಡಿ, ಮೆಣಸಿನ ಹುಡಿ ಎರಡು ಟೀ ಸ್ಪೂನ್ ಹಾಕ್ತಾ ಇದ್ದೀನಿ. ಖಾರ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ, ಜಾಸ್ತಿ ಖಾರ ಇಲ್ಲ ಇದು. ಆಮೇಲೆ ಒಂದು ಮುಕ್ಕಾಲು ಟೀ ಸ್ಪೂನ್ನಷ್ಟು ಗರಂ ಮಸಾಲ. ಇಲ್ಲಿ ಮಸಾಲ ನಿಮಗೆ ಇಷ್ಟ ಇರುವ ಮಸಾಲ ಸೇರಿಸ್ಬೋದು ಗರಂ ಮಸಾಲದ ಬದಲು, ಯಾಕಂದರೆ ಕೆಲವರಿಗೆ ಒಂದೊಂದು ಮಸಾಲೆ ಇಷ್ಟ ಇರುತ್ತಲ್ವ, ಆ ರೀತಿ ಸೇರಿಸ್ಬೋದು. ಇನ್ನು ಇದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಂಡು ಇನ್ನು ಇದಕ್ಕೆ ಸ್ವಲ್ಪ ನೀರು ಸೇರಿಸಬೇಕು, ಜಾಸ್ತಿ ಬೇಡ, ಸ್ವಲ್ಪ ನೀರು ಸೇರಿಸ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಫುಲ್ಲಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಒಳ್ಳೆ ಪೇಸ್ಟ್ ಥರ ಬರಬೇಕಿದು, ಸಾಕು. ಇನ್ನು ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ಕೂಡ ಸೇರಿಸ್ಬಿಟ್ಟು ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ, ಸಾಕು. ಆಮೇಲೆ ಇದಕ್ಕೆ ನಾನು ಹಾಕ್ತಾ ಇರೋದು ಪನ್ನೀರ್. ನಾನಿಲ್ಲೊಂದು ಐವತ್ತು ಗ್ರಾಮ್ನಷ್ಟು ಪ್ರ ಪನ್ನೀರ್ ತಗೊಂಡಿದ್ದೀನಿ. ಅದನ್ನು ಸಣ್ಣಕ್ಕೆ ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಇಲ್ಲಿ ಪನ್ನೀರ್ ಬದಲು ನಿಮ್ಗೆ ಇಷ್ಟ ಇರೋದು ಅಂದರೆ ಮೊಟ್ಟೆ ಸೇರಿಸ್ಬೋದು, ಚಿಕನ್ ಬೇಕಿದ್ರೆ ಚಿಕನ್, ಆ ರೀತಿ ನಿಮ್ಗೆ ಇಷ್ಟ ಇರುವಂಥದ್ದು ಯಾವುದು ಕೂಡ ಸೇರಿಸ್ಬೋದು. ನಾನಿವತ್ತು ಇಲ್ಲಿ ಪನ್ನೀರ್ ಹಾಕ್ತಾ ಇರೋದು. ಇನ್ನು ಈ ಪನ್ನೀರ್ ಸ್ವಲ್ಪ ಬೆಂದು ಸಿಗಬೇಕು, ನೀರೇನು ಸೇರಿಸೋದು ಬೇಡ, ಇದರಲ್ಲೇ ಕರೆಕ್ಟಾಗಿ ಬೆಂದು ಬರುತ್ತೆ. ಇನ್ನು ಇದನ್ನು ಸ್ವಲ್ಪ ಮುಚ್ಚಿ ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ಮುಚ್ಚಿ ಬೇಯಿಸ್ಕೊಂಡಿದ್ದೀನಿ. ಪನ್ನೀರ್ ನೋಡಿ ರೆಡಿ ಆಗಿದೆ. ಸ್ವಲ್ಪ ಕಸೂರಿ ಮೇಥಿ ಹಾಕ್ತಾ ಇದ್ದೀನಿ, ಅಥವಾ ಕೊತ್ತಂಬರಿ ಸೊಪ್ಪು ಬೇಕಿದ್ರೆ ಅದನ್ನು ಸೇರಿಸ್ಬೋದು. ಹಾಕ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡಿಬಿಟ್ರೆ ಸೂಪರ್ ಆಗಿರುವಂಥ ಒಂದು ಫಿಲ್ಲಿಂಗ್ಸ್ ಇಲ್ಲಿ ರೆಡಿ ಆಗುತ್ತೆ ಪನ್ನೀರೆಲ್ಲ. ಮಕ್ಕಳಿಗೆಲ್ಲ ಕೊಡ್ತೀರಿ, ಈ ರೀತಿ ಇಷ್ಟಪಟ್ಟು ತಿಂತಾರೆ. ಖಾರ ಎಲ್ಲ ಅಡ್ಜಸ್ಟ್ ಮಾಡ್ಬೋದು ನಿಮಗೆ, ಸಾಕು. ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ನಾನು ತಗೊಂಡಿರೋದು ನೋಡಿ ಪಾವ್ ಬನ್ನು ತಗೊಂಡಿರೋದು, ನಾಲ್ಕು ಪೀಸ್ ತಗೊಂಡಿದ್ದೀನಿ. ಅದರ ಮಧ್ಯಭಾಗದಿಂದ ಈ ರೀತಿ ಕಟ್ ಮಾಡ್ಕೊಳ್ಳಿ.
ಕಟ್ ಮಾಡಿಬಿಟ್ಟು ಸ್ವಲ್ಪ ಬೆಣ್ಣೆ ಇದರ ಮೇಲ್ಗಡೆ ಸ್ಪ್ರೆಡ್ ಮಾಡ್ಕೊಳ್ಳಿ ಮಧ್ಯಭಾಗಕ್ಕೆ. ಇನ್ನು ನಾವು ರೆಡಿ ಮಾಡಿಟ್ಟಿರುವಂಥ ಫಿಲ್ಲಿಂಗ್ಸ್ ಬೇಕಾದಷ್ಟು ತುಂಬಿಸ್ಕೊಳ್ಳಿ ಈ ರೀತಿ. ನೋಡಿ, ಫುಲ್ಲಾಗಿ ತುಂಬಿಸ್ಕೊಂಡಿದ್ದೀನಿ. ಇನ್ನು ಇದರ ಮೇಲ್ಗಡೆ ಸ್ವಲ್ಪ ಚೀಸ್ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಇವತ್ತು ಪ್ರೊಸೆಸ್ಡ್ ಚೀಸ್ ಆ ಕ್ಯೂಬ್ ಬರುತ್ತಲ್ವ ತಗೊಂಡಿರೋದು. ಅಂದರೆ ನಿಮಗೆ ಈ ಪಿಜ್ಜಾ ಎಲ್ಲ ತಿನ್ನುವಾಗ ಒಳ್ಳೆ ಸ್ಟಿಕ್ಕಿ ಥರ ಬರುತ್ತಲ್ಲ, ಆ ರೀತಿ ಬೇಕಿದ್ರೆ ಮೊಜರೆಲ್ಲ ಚೀಸ್ ಹಾಕೋಬೇಕು. ಆದರೆ ನನಗೆ ಇದು ಟೇಸ್ಟ್, ಈ ಚೀಸ್ ಸ್ವಲ್ಪ ಟೇಸ್ಟ್ ಜಾಸ್ತಿ ಇರುತ್ತೆ, ಆದ ಕಾರಣ ನಾನು ಇದನ್ನು ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕ್ಬಿಟ್ಟು ಇದನ್ನು ಕವರ್ ಮಾಡ್ಕೊಳ್ಳಿ. ಕವರ್ ಮಾಡಿಬಿಟ್ಟು ಇದರ ಮೇಲ್ಗಡೆ ಕೂಡ ಸ್ವಲ್ಪ ಬೆಣ್ಣೆ ಸ್ಪ್ರೆಡ್ ಮಾಡ್ಕೊಳ್ಳಿ ಈ ರೀತಿ. ಅದರ ಮೇಲ್ಗಡೆ ನಾನು ಸ್ವಲ್ಪ ಎಳ್ಳು ಈ ರೀತಿ ಹಾಕ್ತಾ ಇದ್ದು, ಆಪ್ಷನಲ್ ಬೇಕಿದ್ರೆ ಹಾಕ್ಬೋದಷ್ಟೇ. ಇನ್ನು ನೋಡಿ, ಒಂದು ಕುಕ್ಕರ್ ಪ್ರೀ ಹೀಟ್ ಮಾಡಬೇಕಂದ್ರೆ ಸ್ವಲ್ಪ ಬಿಸಿ ಮಾಡ್ಬೇಕು ಹತ್ತು ನಿಮಿಷ. ಅದಕ್ಕೋಸ್ಕರ ಸಣ್ಣ ಬೌಲ್ ಇಡ್ತಾ ಇದ್ದೀನಿ. ಅದರ ಮೇಲ್ಗಡೆ ಒಂದು ಪ್ಲೇಟ್ ಹಾಕ್ಬಿಟ್ಟು ಇನ್ನು ಇದನ್ನು ಮುಚ್ಚಿ, ಮುಚ್ಚುವಾಗ ನೆನಪಿಟ್ಕೊಳ್ಳಿ, ಬೆಲ್ಟ್ ಬೇಡ, ಅದೇ ರೀತಿ ವಿಸಿಲ್ ಕೂಡ ಬೇಡ. ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಬಿಸಿ ಮಾಡ್ಕೊಳ್ಳಿ, ಕಡಿಮೆ ಉರಿಯಲ್ಲಿ. ನೋಡಿ, ಇವಾಗ ಹತ್ತು ನಿಮಿಷ ಆಗಿದೆ, ಕುಕ್ಕರೆಲ್ಲ ಒಳ್ಳೆ ಬಿಸಿಯಾಗಿ ಸಿಕ್ಕಿದೆ ನಮಗೆ. ಇನ್ನು ಇದರ ಒಳಗಡೆ ನಾವು ರೆಡಿ ಮಾಡಿಟ್ಟಿರುವಂಥ ಬನ್ ಇದೆಯಲ್ವ, ಅದನ್ನು ಸೆಟ್ ಮಾಡ್ಕೊಳ್ಳಿ ಈ ರೀತಿ. ಓವನಲ್ಲಿ ಬೇಕಿದ್ರೆ ಆ ರೀತಿ ಮಾಡ್ಬೋದು, ಏರ್ ಫ್ರೈಯರಲ್ಲೂ ಮಾಡ್ಬೋದು. ಅದು ಯಾವುದಿಲ್ಲ ಅಂದರೆ ಈ ರೀತಿ ಗ್ಯಾಸಲ್ಲಿ ಕುಕ್ಕರಲ್ಲೂ ಈಸಿಯಾಗಿ ಮಾಡ್ಬೋದು. ನೋಡಿ, ಈ ರೀತಿ ಮುಚ್ಚಿ ಒಂದು ಹದಿನೈದು ನಿಮಿಷ ಕಡಿಮೆ ಉರಿಯಲ್ಲಿ ಬಿಸಿ ಮಾಡ್ಕೊಳ್ಳಿ. ನೋಡಿ, ಇವಾಗ ರೆಡಿಯಾಗಿದೆ, ಪರ್ಫೆಕ್ಟಾಗಿ ಬಂದಿದೆ. ಆ ಚೀಸೆಲ್ಲ ಕರೆಕ್ಟ್ ಮೆಲ್ಟ್ ಆಗಿಬಿಟ್ಟು ಹೊರಗಡೆ ಎಲ್ಲ ಒಳ್ಳೆ ಕ್ರಿಸ್ಪಿಯಾಗಿ ಬಂದಿದೆ. ನಾನು ತೋರಿಸ್ತೀನಿ ಯಾವ ರೀತಿ ಕ್ರಿಸ್ಪಿ ಆಗಿದೆ ಅಂತ. ನೋಡಿ, ಈ ರೀತಿ ಮುಟ್ಟುವಾಗ ಹುಡಿ ಹುಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೂಪರ್ ಆಗಿರುತ್ತೆ. ಸಂಜೆ ಹೊತ್ತು ಟೀ ಜೊತೆ ಎಲ್ಲ ತಿನ್ನೋದಿಕ್ಕಂತೂ ಸೂಪರ್ ಅಂತೂ ಅಷ್ಟು ರುಚಿಯಾಗಿರುತ್ತೆ. ಈ ರೀತಿ ಒಂದ್ಸಲ ಟ್ರೈ ಮಾಡಿಲ್ಲ ಅಂದರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನೋಡಿ ನೋಡಿ ಈ ರೀತಿ ಇರುತ್ತೆ. ಹೊರಗಡೆ ಎಲ್ಲ ತಿಂದು ತಿನ್ನುವ ಅದೇ ರುಚಿಯಲ್ಲಿ ನಮಗೂ ಮನೆಯಲ್ಲೇ ಸಂಜೆ ಹೊತ್ತು ಟೀ ಜೊತೆ ಎಲ್ಲ ಮಾಡಿ ಮಕ್ಕಳಿಗೆಲ್ಲ ಕೊಡ್ಬೋದು. ನೋಡಿ, ನಾವು ಈ ಮೊಜರೆಲ್ಲ ಚೀಸ್ ಹಾಕ್ಬಿಟ್ರೆ ನೋಡಿ ಈ ರೀತಿ ಎಳೆಯುವಾಗ ಒಳ್ಳೆ ಸ್ಟಿಕ್ಕಿಯಾಗಿ ಬರುತ್ತೆ. ಇದು ನಾವು ಹಾಕಿರುವ ಚೀಸ್ ಅದರಲ್ಲೇ ಮೆಲ್ಟ್ ಆಗಿ ರೇ ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ನೋಡಿ, ಈ ರೀತಿ ಇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾಗಿದೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಆಮೇಲೆ ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರುವ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಬೇಕು. ಹಾಗಿದ್ರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವಿಡಿಯೋಸ್ಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಕೂಡಲೇ ಸಿಗುತ್ತೆ. ಇನ್ನೊಂದು ಹೊಸ ವೆರೈಟಿ ಹೆಲ್ದಿ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.